Hello friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇನ್ನು ಇವತ್ತು ಸೋಮವಾರ ಸಂಜೆ ಆರೂವರೆ ಆಗ್ತಾ ಇದೆ ಟೈಮು. ಸೊ ಸಂಜೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೈಟ್ ರೊಟೀನ್ ಟು ಮಾರ್ನಿಂಗ್ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಯಾಕೋ ಗಂಟಲೆಲ್ಲ ತುಂಬ ನೋವ್ತಿದೆ ಆ್ಯಂಡ್ ಕೋಲ್ಡು ಕಾಫ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಅದಕ್ಕೆ ಕಷಾಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ ಇವಾಗ. ಸೊ ಇವಾಗ ಹೋಗಿ ಕಷಾಯ ಮಾಡ್ಕೋಬೇಕು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇನ್ನು ನನಗಂತೂ ಫುಲ್ಲು ಗಂಟ್ಲು ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು, ಅಂದರೆ ಒಂಥರ ಕಫ ಥರ ಆಗಿಬಿಟ್ಟಿತ್ತು. ಸರಿ, ನಾವು ಊರಿಗೆ ಹೋಗಿ ಊರಿಗೆ ಹೋಗ್ಬೇಕಾದ್ರೆ ಏನಾಯಿತು ಅಂತಂದರೆ ಬಸ್ಸಲ್ಲಿ ಸ್ವಲ್ಪ ತುಂಬಾ ಕೋಲ್ಡ್ ಇತ್ತು ಆ್ಯಂಡ್ ಫ್ರಂಟ್ ಸೀಟಲ್ಲಿ ಬೇರೆ ಇತ್ತಲ್ವ, ಸೊ ಹಂಗಾಗಿ ಆ ಚಳಿಗೆ ಕೆಮ್ಮು ನೆಗಡಿ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟು ನನಗೆ ಆಗ್ತಾನೇ ಇರಲಿಲ್ಲ. ಟ್ಯಾಬ್ಲೆಟ್ ತೊಗೊಂಡೆ, ಬಟ್ ಆದರೂ ಕೂಡ ವಾಸಿ ಆಗಲಿಲ್ಲ. ಸರಿ, ಇಲ್ಲಿ ಕಷಾಯ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಶುಂಠಿನ ಕುಟ್ಕೊತಾ ಇದ್ದೀನಿ. ಬೇರೆ ನೀರು ಕೂಡ ಸ್ವಲ್ಪ ಚೇಂಜ್ ಆಗಿತ್ತಲ್ವಾ, ಸೊ ಹಂಗಾಗಿ ಆ ರೀಸನ್ಗೂ ಕೂಡ ತುಂಬಾ ಕಫ ಕಟ್ದಂಗೆ ಆಗಿಬಿಟ್ಟಿತ್ತು. ಇನ್ನು ಇಲ್ಲಿ ಕಷಾಯ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಲೋಟ ಆಗೋಷ್ಟು ನೀರನ್ನ ಕುದಿಯೋದಕ್ಕೆ ಇಟ್ಕೊತಾ ಇದ್ದೀನಿ. ನಮ್ಮ ಕ್ವಾಂಟಿಟಿಗೆ ತಕ್ಕಂತೆ ನಾವು ನೀರನ್ನ ತೊಗೋಬೋದು. ನನಗೆ ಒಬ್ಬಳಿಗೆ ಅಲ್ವಾ, ಸೊ ಹಂಗಾಗಿ ನಾನು ಒಂದು ಲೋಟ ಆಗೋಷ್ಟು ನೀರನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ನನ್ನ ಹತ್ರ ಕಾಳು ಮೆಣಸಿನ ಪುಡಿ ಇತ್ತು. ನೀವು ಕಾಳು ಮೆಣಸಿನ ಪುಡಿ ಬೇಡ ಅಂತಂದರೆ ಒಂದು ನಾಲ್ಕೈದು ಕಾಳು ಮೆಣಸನ್ನ ಕೂಡ ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೋಬೋದು. ನಾನು ಅದನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಅರಿಶಿನ ಮತ್ತು ಶುಂಠಿನ ಕುಟ್ಟಿಟ್ಕೊಂಡಿರ್ತೀವಲ್ವ ಅದನ್ನು ಕೂಡ ಸೇರಿಸ್ಕೊಂಡು ಒಂದು ನಾಲ್ಕರಿಂದ ಐದು ಎಲೆ ಆಗೋಷ್ಟು ತುಳಸಿ ದಳನ ತೊಗೊಂಡಿದ್ದೀನಿ. ಅದನ್ನೆಲ್ಲ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈಗ ಒಂದು ಲೋಟ ನೀರಿಗೆ ಒಂದು ಅರ್ಧ ಲೋಟ ಆಗೋಷ್ಟು ನೀರಾಗಬೇಕು ನಮಗೆ, ಅಷ್ಟು ಚೆನ್ನಾಗಿ ಅದನ್ನು ಕುದಿಸ್ಕೊಂಡು ಅದಕ್ಕೆ ಲಾಸ್ಟಲ್ಲಿ ಒಂದು ಸ್ಪೂನ್ ಆಗೋಷ್ಟು ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಇನ್ ಕೇಸ್ ಬೆಲ್ಲ ಬೇಡ ಅನ್ನೋರು ಹನಿನ ಕೂಡ ಸೇರಿಸ್ಕೋಬೋದು. ನಾರ್ಮಲಾಗಿ ಈ ಥರ ಕಷಾಯ ಮಾಡಿಕೊಂಡು ಅದ್ರ ಮೇಲೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹನಿನ ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಕುಡಿಬೋದು. ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಘಾಟ್ ಘಾಟಾಗಿ ಸ್ವೀಟ್ ಸ್ವೀಟಾಗಿ ಬೆಲ್ಲ ಹಾಕಿರ್ತೀವಲ್ವ, ಸೊ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ನಾನು ಕಷಾಯ ಮಾಡ್ಕೊತಾ ಇದ್ದರೆ ನಮ್ಮ ಚೀಕು ಬೇಬಿ ಅಂತೂ ಈ ನಡುವೆ ತುಂಬಾ ತೀಟೆ ಆಗಿಬಿಟ್ಟಿದ್ದಾನೆ. ಬಂದು ಬಂದು ಎಲ್ಲನೂ ಕೇಳ್ತಾ ಇರ್ತಾನೆ. ನನಗೆ ಈ ನಡುವೆ ದೊಡ್ಡ ಟಾಸ್ಕ್ ಏನಪ್ಪ ಅಂತಂದರೆ ಮನೆ ನೀಟಾಗಿ ಇಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆದಷ್ಟು ಎಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ ಅಂತಂದರೆ ಅಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ, ಬಟ್ ನನಗಂತೂ ಮನೆ ನೀಟಾಗಿ ಇಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಸರಿ, ಇನ್ನೇನು ಮಾಡೋದು, ಚಿಕ್ಕ ಮಕ್ಕಳಿರೋ ಮನೇಲಿ ಹಿಂಗೆ ಅಲ್ವಾ, ಹಂಗೆ ಹಂಗೆ ಅಂದ್ಕೊಂಡು ಬಿಟ್ಬಿಟ್ಟಿದ್ದೀನಿ ಅಷ್ಟೇ. ಇನ್ನು ಇಲ್ಲಿ ನಮ್ಮ ಹಸ್ಬೆಂಡ್ ಬಂದರು ಆಫೀಸಿಂದ ಅಂತ ಹೇಳಿಬಿಟ್ಟು ಅವ್ರಿಗೆ ಕಾಫಿ ಮಾಡಿಕೊಟ್ಟು ನಾನು ಕೂಡ ಕಷಾಯನ ಕುಡ್ಕೊತಾ ಇದ್ದೀನಿ. ನಂಗೆ ನಿಜವಾಗ್ಲೂ ಈ ಕಷಾಯ ಎಷ್ಟು ಬೆಟರಾಗಿ ವರ್ಕ್ ಆಯಿತು ಅಂತಂದರೆ ಬೆಳಿಗ್ಗೆ ಅಷ್ಟೊತ್ತಿಗೆ ನನಗೆ ಒಂದು ಸ್ವಲ್ಪ ರಿಲೀಫ್ ಅಂದಂಗೆ ಅನ್ನಿಸ್ತು. ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಬೆಳಿಗ್ಗೆ ಕುಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಹಂಗೆ ಫ್ರಿಜ್ಜಲ್ಲಿ ಎತ್ತಿಟ್ಟೆ. ಇನ್ನು ಇಲ್ಲಿ ಚಾರ್ವಿಕ್ನ ಕರ್ಕೊಂಬರೋ ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹೋಗ್ಬಿಟ್ಟು ಚಾರ್ವಿಕ್ನ ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಸೊ ಯೂಶ್ವಲಿ ಡೈಲಿ ಹೋಗ್ತೀವಿ ಇಬ್ಬರು. ಅವ್ರ ಆಫೀಸಿಂದ ಬರೋಷ್ಟೊತ್ತಿಗೆ ಅಷ್ಟೊತ್ತಾಗುತ್ತೆ ಅಲ್ವಾ, ಸೊ ಅವ್ನಿಗೇನೋ ಒಂಥರ ಖುಷಿ, ಮತ್ತು ನಮ್ಮ ಚೀಕು ಬೇಬಿಗೂ ಅಷ್ಟೇ ಆಚೆ ಹೋಗಬೇಕು ಸುತ್ತಾಡಬೇಕು ಅಂತ ಹೇಳ್ಬಿಟ್ಟು ಅವ್ನಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಹೆಂಗೋ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಇರತ್ತೆ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹೋಗ್ಬಿಟ್ಟು ಚಾರ್ವಿಕ್ನ ಪಿಕಪ್ ಮಾಡಿಕೊಂಡು ಬರ್ತೀವಿ. ಇನ್ನು ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ಬೆಳಿಗ್ಗೆಯಿಂದ ಫುಲ್ ಟಯರ್ಡ್ನೆಸ್ ಇತ್ತು. ಸೊ ನಾನು ಆ್ಯಕ್ಚುಲಿ ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಸಂಜೆ ರೆಡಿ ಆಗಿಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಬೆಳಿಗ್ಗೆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟಿದ್ದೆ. ಆಲ್ಮೋಸ್ಟು ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ಎಲ್ಲ ಕೆಲಸನೂ ಮುಗ್ದೋಗ್ಬಿಟ್ಟಿತ್ತು. ನನಗಿನ್ನ ಸ್ನಾನ ಮಾಡೋದಕ್ಕೆ ಯಾಕೋ ಒಂಥರ ಅನ್ನಿಸ್ತಾ ಇತ್ತು, ಫುಲ್ ಟಯರ್ಡ್ ಆಗ್ತಾಯಿತ್ತು ಆ್ಯಂಡ್ ಆಗ್ತಾನೇ ಇರಲಿಲ್ಲ. ಮತ್ತು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಚೀಕುಗೆ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಒಂದೊಂದು ಸಲ ಈ ಥರ ಲೇಜಿ ಫೀಲ್ ಆಗ್ತೀವಿ, ಸೊ ಏನೂ ಮಾಡೋದಕ್ಕಾಗಲ್ಲ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಎಗೇನ್ ಮತ್ತೆ ನಮ್ಮ ಕೆಲಸ ಏನಿದೆ ಅದನ್ನು ಶುರು ಮಾಡ್ಕೋಬೇಕಾಗತ್ತೆ. ಇನ್ನು ಇಲ್ಲಿ ಬೆಳಿಗ್ಗೆ ಸಾಂಬಾರು ಮಾಡಿದ್ದೆ ಅಲ್ವಾ, ಅಮ್ಮ ಸ್ವಲ್ಪ ಊರಿಂದ ಇದು ಕೊಟ್ಟು ಇದು ಕೊಟ್ಟು ಕಳಿಸಿದ್ರು ಹೀರೆಕಾಯಿ, ಅದರದ್ದೇ ಒಂದು ಸ್ವಲ್ಪ ಸಾಂಬಾರು ಮಾಡಿ ಇಟ್ಬಿಟ್ಟಿದ್ದೆ, ಪಪ್ಪು ಥರ ಮಾಡಿಟ್ಟಿದ್ದೆ. ಸರಿ, ಅದಕ್ಕೆ ಚಾರ್ವಿಕಗೆ ಚಪಾತಿ ಅಂದರೆ ತುಂಬಾ ಇಷ್ಟ. ಸೊ ಹಂಗಾಗಿ ಚಪಾತಿ ಮಾಡಿಕೊಟ್ಬೇಡ ಚಾರ್ವಿಕಗೆ ಮತ್ತು ನಮಗೆ ಅಂತ ಹೇಳ್ಬಿಟ್ಟು ನಾಲ್ಕೇ ನಾಲ್ಕು ಚಪಾತಿ ಮಾಡಿದ್ದೆ. ನನಗೊಂದು, ನಮ್ಮ ಹಸ್ಬೆಂಡ್ಗೊಂದು, ಒಂದು ಚಾರ್ವಿಕಗೆ ಎರಡು. ಅದ್ರ ಜೊತೆ ಒಂದು ಸ್ವಲ್ಪ ರೈಸ್ಗೂ ಕೂಡ ಇಟ್ಟಿದ್ದೆ ಅಲ್ವಾ, ಸೊ ಹಂಗಾಗಿ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಚಪಾತಿನ ಮಾತ್ರ ಮಾಡಿದ್ದೆ. ಆ್ಯಂಡ್ ಗೌತಮ್ಗೆ ಏನೋ ಗಾಯ ಆಗಿತ್ತು ಅಂತ ಹೇಳ್ಬಿಟ್ಟು ಅವನು ಊಟ ಏನೂ ಮಾಡಲಿಲ್ಲ, ಅವನು ಹಂಗೆ ಆಫೀಸ್ಗೆ ಹೋದ. ಸರಿ, ನಮಗಿಷ್ಟೇ ಸಾಕಾಗತ್ತೆ, ಇನ್ನು ಸುಮ್ಮನೆ ವೇಸ್ಟ್ ಮಾಡೋದು ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಇಷ್ಟು ಮಾತ್ರ ಮಾಡಿಕೊಂಡೆ. ನಾನು ಆ್ಯಕ್ಚುಲಿ ಇನ್ನೊಂದೇನು ಅಂದ್ಕೊಂಡಿದ್ದೆ ಅಂತಂದರೆ, ಯಾಕೋ ಉಪ್ಪಿಟ್ಟು ತಿನ್ನಬೇಕು ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ಬನ್ಸಿ ರವೆದು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಇವಾಗ ನೋಡಿದ್ರೆ ಸಾಂಬಾರು ಜಾಸ್ತಿನೇ ಇತ್ತು. ಸರಿ, ಅದನ್ನ ನೀನು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಅದಕ್ಕೇ ಒಂದು ಸ್ವಲ್ಪ ರೈಸ್ಗೆ ಇಟ್ಕೊಂಡ್ಬಿಟ್ಟು ಚಪಾತಿ ಮಾಡ್ಕೊಂಬಿಟ್ವಿ. ಸೊ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಈ ಕಡೆ ಚೀಕುಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಮಾನ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ರವೆನ ತೊಗೊತೀನಿ ಅಷ್ಟೇ, ಸಾಕಾಗತ್ತೆ ಅಷ್ಟು. ಸೊ ಹಂಗಾಗಿ ಅದನ್ನು ಒಂದು ಸ್ವಲ್ಪ ಆಯಿಲ್ ಆಗಲಿ ತುಪ್ಪ ಆಗಲಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದನ್ನು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಆ ಕಡೆ ರೈಸ್ಗೆ ಇಟ್ಕೊಂಬೇಡ ಅಂತ ಹೇಳ್ಬಿಟ್ಟು ರೈಸ್ಗೂ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ಯೂಶ್ವಲಿ ನಮ್ಮ ಚೀಕು ಬೇಬಿಗಂತೂ ಉಪ್ಮಾ ಮತ್ತು ಕಿಚಡಿ ಈ ಥರದ್ದೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾನೆ. ಅದರಲ್ಲೂ ಈ ಉಪ್ಮಾ ಅನ್ನೋದು ಒಂದು ಸ್ವಲ್ಪ ಸರಿ ಥರ ಇರುತ್ತೆ ಅಲ್ವಾ, ಸೊ ಹಂಗಾಗಿ ಅವನಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಯೂಶ್ವಲಿ ನಾನು ಅವನೇನು ಇಷ್ಟಪಡ್ತಾನೋ ಅದನ್ನೇ ಮಾಡಿ ಇಟ್ಕೊ ಇಕ್ಕೋದಕ್ಕೆ ಟ್ರೈ ಮಾಡ್ತೀನಿ.
Sometimes.
Afternoon ಮಾಡಿರೋದನ್ನೇ ನೈಟ್ಗೂ ಕೂಡ ಇಟ್ಬಿಡ್ತೀನಿ. ಇಲ್ಲ ಅಂತಂದರೆ ಈ ಥರ ಸಪ್ರೇಟಾಗಿ ಏನು ಮಾಡಿಲ್ಲ ಅಂದಾಗ ಸಪ್ರೇಟಾಗಿ ಈ ಥರ ಕಿಚಡಿನೋ ಅಥವಾ ಉಪ್ಮಾನೋ ಮತ್ತು ಅವಲಕ್ಕಿಯಿಂದ ಈ ಥರ ಮಾಡಿ ಮಾಡಿ ಅವನಿಗೆ ತಿನ್ಸೋದಕ್ಕೆ ಟ್ರೈ ಮಾಡ್ತೀನಿ. ಅವ್ನು ತುಂಬ ಚೆನ್ನಾಗಿ ತಿನ್ಕೊತಾನೆ. ಮತ್ತು ಅಲ್ಲಿಗೆ ವ್ಲಾಗ್ನ ಎಂಡ್ ಮಾಡಿಬಿಟ್ಟು ಮತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಬೆಳಿಗ್ಗೆನೇ ವ್ಲಾಗ್ ಇದು. ಇನ್ನು ಬೆಳಿಗ್ಗೆ ಎದ್ದೇಳೋಷ್ಟೊತ್ತಿಗೆ almost six six thirty six o'clock ಆಗಿತ್ತು. ಎದ್ದು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಕಿಟಕಿ ಬಾಗಿಲೆಲ್ಲ ಓಪನ್ ಮಾಡ್ಕೊತಾ ಇದ್ದೀನಿ. ಇನ್ನು ಅದಾದಮೇಲೆ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಬೇಡ ಅಂತ ಹೇಳ್ಬಿಟ್ಟು ಸ್ಟವ್ನ ಆನ್ ಮಾಡಿಕೊಂಡು ಬಿಸಿನೀರನ್ನ ಕೂಡ ಕಾಯೋದಕ್ಕೆ ಇಟ್ಕೊಂಡೆ. ಸೊ ಒಂಥರ ರೊಟೀನ್ ನಮ್ದು ಹೆಂಗಿರತ್ತೆ ಅಂತಂದರೆ, ನಾವೇನು ಅಡ್ಜಸ್ಟ್ ಮಾಡ್ಕೊತೀವಿ ಆ ಸೇಮ್ ಅದೇ ರೊಟೀನ್ ಇರುತ್ತೆ, ನಾವೇನು ಫಾಲೋ ಮಾಡ್ತೀವಿ ಸೇಮ್ ಅದೇ ರೊಟೀನ್ ಇರುತ್ತೆ. ನೀವು ಬೇಕು ಅಂತಂದರೆ ಅಬ್ಸರ್ವ್ ಮಾಡ್ಬೋದು. ನಾವು ಆರು ಗಂಟೆಗೆ ಎದ್ದೇಳ್ತಾ ಇದ್ದರೆ ಅದು ಆರು ಗಂಟೆಗೆ ಎದ್ದೇಳ್ತೀವಿ, ಇಲ್ಲ ಅಂತಂದರೆ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಎದ್ದೇಳೋದಾದರೆ ಅಷ್ಟೊತ್ತಿಗೆ ಎದ್ದೇಳ್ತೀವಿ. ಒಂಥರ ರೊಟೀನ ಸೆಟ್ ಮಾಡ್ಕೊಂಬಿಟ್ರೆ ಆ ರೊಟೀನ್ಗೆ ನಾವು ಕಂಪಲ್ಸರಿ ಯಾವ ಕೆಲಸ ಆಗಬೇಕೋ ಆ ಕೆಲಸ ಕಂಪಲ್ಸರಿ ನಡೀತಾನೆ ಇರುತ್ತೆ. ಇನ್ನು ಇತ್ತೀಚೆಗೆ ನಾನು ಫಾಲೋ ಮಾಡ್ತಿರೋಂಥ ರೊಟೀನ್ ಇದು. ಸೊ ಇವಾಗ ನಾನು ಆಲ್ಮೋಸ್ಟ್ ಕಂಪ್ಲೀಟ್ ನನ್ನ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಟ್ಟಿದೆ. ಸೊ ಆದಷ್ಟು ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸನ ಮುಗಿಸ್ಕೊಂಡ್ಬಿಡ್ತೀನಿ. ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡ್ತಾ ಇರ್ತೀನಿ. ಸೊ ಜಾಸ್ತಿ ಟೈಮ್ ಎಲ್ಲ ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ. ಮತ್ತು ಏನೇ ಬಂದ್ರೂ ಒಂಥರ ಸ್ಪೋರ್ಟಿವ್ ಆಗಿ ತೊಗೊತೀನಿ. ಸರಿ ಆಗಿದೆ, ಏನಾದರೂ ಒಂದು ಆಗಿದೆಯಾ, ಸರಿ ಅದನ್ನು ಅಲ್ಲೇ ಬಿಟ್ಬಿಟ್ಟು ಮುಂದಕ್ಕೆ ಹೋಗೋಣ ಅನ್ನೋ ಮೈಂಡ್ಸೆಟ್ನ ನಾನು ಬೆಳೆಸ್ಕೊಂಡಿದ್ದೀನಿ. ಸೊ ಈ ಥರ ಬೆಳೆಸ್ಕೊಳ್ಳೋದ್ರಿಂದ ನಮಗೂ ಕೂಡ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಮತ್ತು ಏನಾದರೂ ಮಾಡೋದಕ್ಕೂ ನಮಗೂ ಒಂದು ಸ್ವಲ್ಪ ಛಲ ಅನ್ನೋದು ಬರುತ್ತೆ. ಮತ್ತು ಆ ಸಿಚುವೇಶನ್ನ ಫೇಸ್ ಮಾಡೋದನ್ನು ಕಲಿತೀವಿ ನಾವು. ಅದು ಬಿಟ್ಬಿಟ್ಟು ಅಯ್ಯೋ ಇದಾಗಿದೆಯಾ, ಸರಿ ಇವಾಗ ಏನು ಮಾಡೋದು, ಅದನ್ನೇ ಯೋಚನೆ ಮಾಡ್ಕೊಂಡು ಇರ್ತಾ ಇದ್ದರೆ ದಿನ ಎಲ್ಲ ವೇಸ್ಟ್ ಆಗುತ್ತೆ ಮತ್ತು ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಸೊ ನಿಜ ಅಲ್ವಾ ಇದು? ಸೊ ನೀವೇನಂತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಇತ್ತೀಚೆಗೆ ನಿಜವಾಗ್ಲೂ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ.
ಸೊ ಇನ್ನೊಂದೇನು
ಅಂತಂದರೆ ಇನ್ನೂ ಕೆಲವೊಂದು ಚೇಂಜಸ್ನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಆದಷ್ಟು ಬ್ಯುಸಿಯಾಗಿರಬೇಕು ಮತ್ತು ಕೆಲವೊಂದು ಬುಕ್ಸ್ ಎಲ್ಲ ಓದಬೇಕು ಆ್ಯಂಡ್ ನನ್ನ ಲೈಫ್ ಸ್ಟೈಲ್ನ ಕಂಪ್ಲೀಟ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಆರೋಗ್ಯಕರವಾದ ಊಟ ಸೇವಿಸೋದಾಗಿರ್ಬೋದು ಮತ್ತು ಯೋಗ ಮಾಡೋದು, ನನಗೆ ನಾನು ಸ್ವಲ್ಪ ಕೇರ್ ಮಾಡ್ಕೊಳ್ಳೋದು, ಇದೆಲ್ಲ ಆದಷ್ಟು ಈ ನಡುವೆ ಬಿಟ್ಬಿಟ್ಟಿದ್ದೀನಿ. ಮುಂಚೆಗೆಲ್ಲ ತುಂಬಾ ಕೇರ್ ಮಾಡ್ತಾಯಿದ್ದೆ, ಬಟ್ ಇವಾಗ ಚಿಕ್ಕ ಮಗು ಇರೋ ಕಾರಣ ನನಗೆ ಸ್ವಲ್ಪ ಅವನ ಕಡೆ ಗಮನ ಜಾಸ್ತಿ ಹೋಗಿದೆ ಅಂತ ಹೇಳ್ಬೋದು. ಸೊ ಹಂಗಾಗಿ ಅದನ್ನು ಒಂದು ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು. ಇನ್ನು ಇಲ್ಲಿ ಸೊಪ್ಪು ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಒಂದೆರಡು ಗ್ಲಾಸ್ ಆಗೋಷ್ಟು ಬೇಳೆನ ನೀಟಾಗಿ ವಾಶ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥ ದಂಟು ಸೊಪ್ಪನ್ನ ಕೂಡ ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಅದನ್ನು ಒಂದು ನಾಲ್ಕರಿಂದ ಐದು ವಿಷಲ್ ಚೆನ್ನಾಗಿ ಕೂಗಿಸ್ಕೋಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಂತೆ ಉಪ್ಪನ್ನ ಕೂಡ ಸೇರಿಸ್ಕೊಬೇಕು. ಈ ಥರ ಎಲ್ಲನೂ ಕೂಡ ಸೇರಿಸ್ಕೊಂಡಿದ್ದಾದಮೇಲೆ ಅದನ್ನು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೋಬೇಕಾಗುತ್ತೆ. ಇನ್ನು ಈ ಕಡೆ ಚೀಕು ಬೇಬಿ ಎದ್ದಿದ್ದಲ್ವ, ಅವನಿಗೆ ಒಂದು ಸ್ವಲ್ಪ ಬಿಸಿನೀರು ಕುಡಿಸ್ಬೇಡ ಅಂತ ಹೇಳ್ಬಿಟ್ಟು ಕುಡಿಸ್ತಾ ಇದ್ರೆ ಅವ್ನು ಕುಡಿತಾನೇ ಇರಲಿಲ್ಲ. ಸರಿ ಹಂಗೋ ಹಿಂಗೋ ಮಾಡಿ ಒಂದೆರಡು ಮೂರು ಟೇಬಲ್ ಸ್ಪೂನ್ ಕುಡಿಸ್ಬಿಟ್ಟು ಇಲ್ಲಿ ಸಾಂಬಾರ್ಗೆ ಇಟ್ಕೊಂಡೆ. ಇನ್ನು ಈ ಕಡೆ ಒಂದು ಸ್ವಲ್ಪ ರೈಸ್ಗೆ ಇಟ್ಕೊಂಬೇಡ ಅಂತ ಹೇಳ್ಬಿಟ್ಟು ರೈಸ್ಗೂ ಕೂಡ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಈ ಥರ ಬೆಳಿಗ್ಗೆ ಎದ್ದಿದ ತಕ್ಷಣ ನಮಗೆ ಆ ಕಡೆ ಒಂದು ಕೆಲಸ ಈ ಕಡೆ ಒಂದು ಕೆಲಸ ಮಾಡ್ಕೊತಾ ಇದ್ದರೆ ಆದಷ್ಟು ಬೇಗ ಕೆಲಸ ಆಗಿಬಿಡುತ್ತೆ. ಇನ್ನೊಂದು ನನಗೆ ಇವತ್ತು ಹೆಂಗಾಗಿತ್ತು ಅಂತಂದರೆ, ನಾನು ಎದ್ದಿದ ತಕ್ಷಣ ನನ್ನ ಚೀಕು ಬೇಬಿ ಎದ್ಬಿಟ್ಟ, ನನಗೆ ಏನು ಕೆಲಸನೂ ಸರಿಯಾಗಿ ಆಗಲೇ ಇಲ್ಲ. ನನಗೆ ಹೆಂಗೆ ಅಂತಂದರೆ ಪ್ರಾಪರಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ನನಗೆ ಕಾನ್ಸಂಟ್ರೇಷನ್ ಎಲ್ಲನೂ ಕೂಡ ಅದ್ರ ಮೇಲೇ ಇರಬೇಕು. ನನಗೇನಾದರೂ ಆ ಕೆಲಸದ ಮೇಲೆ ಇಲ್ಲ ಅಂತಂದರೆ ನಂಗೆ ಆ ಕೆಲಸ ನೀಟಾಗಿ ಮಾಡೋದಕ್ಕೆ ಆಗಲ್ಲ. ಸೊ ಇವಾಗ ಫಾರ್ ಎಕ್ಸಾಂಪಲ್ ಅಡುಗೆನೇ ಅಂತ ಅಂದ್ಕೊಳ್ಳಿ, ಅಡುಗೆ ಮೇಲೆ ನಂಗೆ ಗಮನ ಇಟ್ಟು ಅಡುಗೆ ಮಾಡಿದ್ರೇ ಆ ಅಡುಗೆ ಚೆನ್ನಾಗಿ ಬರೋದು. ಯಾವುದೇ ಕೆಲಸ ಆಗಿರ್ಬೋದು, ಆ ಕೆಲಸದ ಮೇಲೆ ಆ ಕೆಲಸನ ಇಷ್ಟಪಟ್ಟು ಆ ಕೆಲಸದ ಮೇಲೆ ಗಮನ ಇಟ್ಟು ಮಾಡಿದ್ರೇ ಯಾವುದೇ ಕೆಲಸ ಆಗಿರ್ಬೋದು ತುಂಬ ಚೆನ್ನಾಗಿ ನಡೆಯೋದು. ಇನ್ನು ಈ ಕಡೆ ಬೆಳಗ್ಗೆ ಎದ್ದಿದ ತಕ್ಷಣ ಚಿಕ್ಕು ಬೇಬಿ ಬೇರೆ ಬೇಗ ಎದ್ಬಿಟ್ಟು ನನಗೆ ಈ ನಡುವೆ ಅಂತೂ ಒಂದು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಆಗಿಬಿಟ್ಟಿದೆ ನಮಗೆ. ಯಾಕೆ ಅಂತಂದರೆ ಸ್ವಲ್ಪ ಏಜ್ ಆಗ್ತಾ ಇದ್ದಂಗೆ ಗೊತ್ತಲ್ವಾ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಜಾಸ್ತಿ ಬರ್ತಾ ಇರುತ್ತೆ. ಸೊ ಹಂಗಾಗಿ ಆದಷ್ಟು ಒಂದು ಸ್ವಲ್ಪ ಆರೋಗ್ಯಕರವಾದ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತಾ ಇದ್ದೀನಿ.
ಎರಡು.
ನನಗೇನು ಬೇಜಾರು ಅಂತಂದರೆ ನನ್ನ ನಾನು ಹೆಂಗೆ ಬೇಕಾದರೂ ನಾನು ಹೆಲ್ದಿ ಡಯಟ್ನ ಫಾಲೋ ಮಾಡ್ತೀನಿ, ಬಟ್ ನಮ್ಮ ಹಸ್ಬೆಂಡ್ ಫಾಲೋ ಮಾಡೋದೇ ಇಲ್ಲ. ನನಗೊಬ್ಳಿಗೆ ಮಾಡ್ಕೋಬೇಕು ಅನ್ನೋದು ನನಗೊಂದು ಸ್ವಲ್ಪ ಇದಾಗತ್ತೆ ಅಷ್ಟೇ. ಅದರಲ್ಲೂ ಚೀಕು ಮತ್ತು ಚಾರ್ವಿಕ್ ಇರ್ತಾರೆ ಅಲ್ವಾ, ಸೊ ಹಂಗಾಗಿ ಈ ನಡುವೆ ಅಂತೂ ಟೈಮ್ ಇರೋದೇ ಇಲ್ಲ ನನಗೆ. ಸೊ ಈ ನಡುವೆ ಆದಷ್ಟು ಒಂದು ಸ್ವಲ್ಪ ಸ್ವಲ್ಪನೇ ಪ್ಲ್ಯಾನ್ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ಆದಷ್ಟು ಪ್ರೋಟೀನ್ ರಿಚ್ ಫುಡ್ನ ಕನ್ಸ್ಯೂಮ್ ಮಾಡಬೇಕು ಮತ್ತು ನಮ್ಮ ಬಾಡಿಗೆ ಏನೇನು ಬೇಕು ಕ್ಯಾಲ್ಶಿಯಮ್, ಐರನ್, ಸೊ ಈ ಥರ ಎಲ್ಲ ತುಂಬಾ ಬೇಕಾಗತ್ತೆ. ಅದರಲ್ಲೂ ಇಬ್ಬರು ಮಕ್ಕಳಾದ್ಮೇಲಂತೂ ನಿಜವಾಗ್ಲೂ ನಮ್ಮ ಬಾಡಿ ಏನೇನಕ್ಕೂ ಯೂಸ್ ಆಗಲ್ಲ, ಹಂಗಾಗ್ಬಿಟ್ಟಿರತ್ತೆ. ಸೊ ಹಂಗಾಗಿ ಈ ನಡುವೆ ಒಂದು ಸ್ವಲ್ಪ ಹೆಲ್ತಿ ಡಯಟ್ನ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಏನು ಮಾಡೋದು ಏನು ಅಂತ ಹೇಳ್ಬಿಟ್ಟು. ಇದು ಒಂದಿನ ಅಲ್ಲ, ಅಂದರೆ ನಾನೇನು ಹೇಳ್ತೀನಿ ಅಂತಂದರೆ ಕಂಪ್ಲೀಟ್ ಹೆಲ್ತಿಯಾಗೂ ಇರ್ಬೋದು, ಕಂಪ್ಲೀಟ್ ಜಂಕಾಗೂ ಇರಬಾರ್ದು. ಸೊ ಎರಡೂ ಬ್ಯಾಲೆನ್ಸ್ ಮಾಡಬೇಕು. ಒಂದು ಸ್ವಲ್ಪ ಆಯಿಲ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದಕ್ಕೂ ಆಗಲ್ಲ. ಸೊ ನಮ್ಗೆ ಎಷ್ಟು ಬೇಕೋ ಒಂದು ಪಲ್ಯ ಆಗಿರ್ಬೋದು, ಮತ್ತು ಈ ಸೊಪ್ಪನ್ನ ಜಾಸ್ತಿ ತೊಗೋಬೇಕಾಗತ್ತೆ, ಮತ್ತು ಪ್ರೋಟೀನ್ ರಿಚ್ ಫುಡ್ನ ಜಾಸ್ತಿ ತೊಗೋಬೇಕಾಗತ್ತೆ. ಸೊ ಈ ಥರ ಎಲ್ಲ ತೊಗೊಂಡಾಗ ನಮ್ಮ ಬಾಡಿಗೆ ಅದೇ ಸಾಕಾಗತ್ತೆ ಅನಿಸುತ್ತೆ. ಮತ್ತು ಡ್ರೈ ಫ್ರೂಟ್ಸ್, ನೆನೆಸಿರೋ ಡ್ರೈ ಫ್ರೂಟ್ಸ್ ಆಗಿರ್ಬೋದು. ಸೊ ಈ ಥರ ಎಲ್ಲ ತೊಗೊಂಡಾಗ ನಮ್ಮ ಬಾಡಿಗೆ ಆದಷ್ಟು ಎಲ್ಲನೂ ಕೂಡ ಹೋಗತ್ತೆ ಅನಿಸುತ್ತೆ. ಸೊ ಹಂಗಾಗಿ ನಾನು ಇದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಂತ ಕಂಪ್ಲೀಟಾಗಿ ಡಯಟ್ನೇ ಫಾಲೋ ಮಾಡಬೇಕು ಅಂತ ಏನೂ ಇಲ್ಲ. ಸೊ ಅವಾಗಿನ ಕಾಲದಲ್ಲೆಲ್ಲ ರಾಗಿ ಮುದ್ದೆನೇ ಜಾಸ್ತಿ ತಿಂತಾಯಿದ್ರು. ಅವಾಗೆಲ್ಲ ಎಷ್ಟು ಗಟ್ಟಿಯಾಗಿದ್ರಲ್ವ. ಸೊ ಅವಾಗಿನ ಫುಡ್ಗೂ ಇವಾಗಿನ ಫುಡ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನಾವು ನಮ್ಮ ಬಾಡಿಗೆ ಯಾವ್ದು ಸೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನೋಡಿಕೊಂಡು ನಾವು ಮಾಡಿಕೊಂಡ್ರೆ ಆಯಿತು. ಇನ್ನು ಇಲ್ಲಿ ಸೊಪ್ಪೆಲ್ಲನೂ ಕೂಡ ಚೆನ್ನಾಗಿ ಬೆಂದಿತ್ತಲ್ವ, ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ನಾವು ಆಲ್ರೆಡಿ ಉಪ್ಪು ಏನು ಹಾಕಿರ್ತೀವಲ್ವ, ಸೊ ಇವಾಗ ರುಚಿಗೆ ತಕ್ಕಂತೆ ಒಂದು ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಒಂದು ಕುದಿ ಬಂದಾದಮೇಲೆ ಅದಕ್ಕೆ ಒಗ್ಗರಣೆಗೆ ತುಂಬ ಸಿಂಪಲಾಗಿ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿನ ಸೇರಿಸ್ಕೊಂಡ್ಬಿಟ್ರೆ ಇನ್ನು ಒಗ್ಗರಣೆ ಕೂಡ ರೆಡಿಯಾಗಿ ಹೋಗ್ಬಿಡತ್ತೆ. ಇನ್ನು ಮಾತಾಡ್ತಾ ಮಾತಾಡ್ತಾನೆ ಉಪ್ಮಾ ಮಾಡ್ಕೊಂಬಿಟ್ಟೆ, ಮತ್ತು ಮೊಟ್ಟೆ ಪಲ್ಯ ಮಾಡ್ಕೊಂಬಿಟ್ಟೆ. ಸೊ ಇನ್ಮೇಲೆ ಈ ಥರದ್ದೊಂದು ಚಾರ್ಟ್ನ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಮ್ಮನೇಲಿ ಸಾಂಬಾರು ಇಲ್ಲದೇ ಇದ್ದರೆ ಆಗಲ್ಲ. ಸೊ ಸಾಂಬಾರು ಕಂಪಲ್ಸರಿ ಮಾಡೇ ಮಾಡ್ತೀನಿ. ಸಾಂಬಾರು ಜೊತೆ ಯಾವುದಾದ್ರು ಒಂದು ಪಲ್ಯ, ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನಾದರೂ ಪ್ರೋಟೀನ್ ಆಗಿರೋವಂಥ ಒಂದು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಆದಷ್ಟು ಲೈಟಾಗಿ ಇಡ್ಲಿ, ದೋಸೆ ಮತ್ತು ಪೆಸರೆಟ್ಟು ಈ ಥರ ಪ್ಲ್ಯಾನ್ ಮಾಡಿ ಇಟ್ಕೊಂಬೇಡ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನನಗೇನು ಗೊತ್ತಿದೆಯೋ ಅದನ್ನು ನಾನು ಹೇಳಿದೆ ಅಷ್ಟೇ. ಸೊ ಇದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸ್ಬಿಡಿ. ಆ್ಯಂಡ್ ಇಲ್ಲಿ ಉಪ್ಮಾ ಕೂಡ ರೆಡಿ ಆಗೋಗ್ಬಿಡ್ತು. ತುಂಬಾ ಚೆನ್ನಾಗಾಗಿದೆ ಉಪ್ಮಾ. ಇದು ಟಿಫನ್ಗೆ ಮಾಡ್ಕೊಂಡಿದ್ದು. ಇನ್ನು ಲಂಚ್ಗೆ ಸೊಪ್ಪು ಸಾರು ಮತ್ತು ರೈಸು, ಒಂದು ಪಲ್ಯ, ಸೊ ಕ್ಯಾರೆಟು ಮತ್ತು ಡ್ರೈ ಫ್ರೂಟ್ಸು ಇಷ್ಟು ಸರಿ ಹೋಗುತ್ತೆ. ಇನ್ನು ಚಾರ್ವಿಕ್ಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕರ್ಡ್ ರೈಸ್ನ ಕೂಡ ಮಾಡಿದ್ದೆ. ಅವನು ಬೇಡ ಅಂತ ಹೇಳ್ದ. ನಮ್ಮ ಚಾರ್ವಿಕದ್ದು ಇದೇ ಒಂದು ದೊಡ್ಡ ತಲೆನೋವು ನನಗೆ. ಡ್ರೈ ಫ್ರೂಟ್ಸ್ ತಿನ್ನಲ್ಲ, ಏನೂ ತಿನ್ನಲ್ಲ ನಾನು. ಡ್ರೈ ಫ್ರೂಟ್ಸಲ್ಲಿ ಬರೀ ಗೋಡಂಬಿ ಮಾತ್ರ ತಿಂತಾನಷ್ಟು, ಅಷ್ಟು ಬಿಟ್ಟರೆ ಇನ್ನೇನು ತಿನ್ನೋದೇ ಇಲ್ಲ. ಸರಿ, ಅವ್ನಿಗೆ ಇನ್ನೇನು ಇಷ್ಟ ಆಗುತ್ತೋ ಅದನ್ನೇ ಹಾಕಿ ಕಟ್ಟು ಕಳಿಸ್ತೀನಿ. ಇಲ್ಲಾಂತಂದರೆ ಬಾಕ್ಸು ವಾಪಸ್ ಎತ್ಕೊಂಬರ್ತಾನೆ. ಸೊ ಹಂಗಾಗಿ ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಅಂತ ಹೇಳ್ಬಿಟ್ಟು ನೀವು ನೋಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನನಗೇನು ಗೊತ್ತಾ, ಕಂಪ್ಲೀಟ್ ಡಯಟ್ ಮಾಡೋದು ಅಷ್ಟು ಸರಿಯಲ್ಲ, ಕಂಪ್ಲೀಟಾಗಿ ಡಯಟ್ ಮಾಡದೇ ಇರೋದು ಕೂಡ ಅಷ್ಟು ಸರಿಯಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆ ಅಂತಂದರೆ ಕಂಪ್ಲೀಟ್ ಡಯಟಲ್ಲೇ ಇದ್ದರೆ ನಮ್ಮ ಬಾಡಿ ಅನ್ನೋದು ತುಂಬಾ ಹಾಳಾಗತ್ತೆ. ಸೊ ಯಾಕೆ ಅಂತಂದರೆ ನಮ್ಮ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಮ್ಮ ಬಾಡಿಗೆ ಯಾವ ಸೂಟ್ ಆಗುತ್ತೋ ಅದನ್ನು ತಿನ್ಕೊಂಡು ವ್ಯಾಯಾಮ ಮತ್ತು ಎಕ್ಸಸೈಸ್ ಈ ಥರ ಮಾಡಿಕೊಂಡು ನಮ್ಮ ಒಂದು ಡಯಟ್ನ ಫಾಲೋ ಮಾಡಿಕೊಂಡ್ರೆ ಆದಷ್ಟು ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ನೀವೇನು ಹೇಳ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಈ ಕಡೆ ಹಸ್ಬೆಂಡ್ಗೆ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ಗೆ ಉಪ್ಮಾ ಮತ್ತು ಒಂದು ಸ್ವಲ್ಪ ಮೊಸರು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸು, ಕ್ಯಾರೆಟು, ಮೊಟ್ಟೆ ಪಲ್ಯ, ರೈಸು, ಸಾಂಬಾರು ಇಷ್ಟನ್ನ ಕೊಟ್ಟು ಕಳಿಸಿದ್ದೀನಿ. ಸೊ ಸಾಕಾಗತ್ತೆ, ಇಷ್ಟು ಎಲ್ಲನೂ ಸಿಗ್ದಂಗೆ ಆಗತ್ತೆ. ಸೊ ಹಂಗಾಗಿ ಇದನ್ನು ಕೊಟ್ಟು ಕಳಿಸಿದ್ದಾದಮೇಲೆ ಒಂದು ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಕೇಳಿದ್ರು. ಸೊ ಹಂಗಾಗಿ ಅವ್ರಿಗೂ ಕೂಡ ಕಾಫಿ ಕೊಟ್ಬಿಟ್ಟು ನಾನಿಲ್ಲಿ ಚೀಕು ನೋಡಿ ಹೆಂಗೆ ಹೇಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು, ಅವ್ನು ಬೆಳಿಗ್ಗೆನೇ ಎದ್ಬಿಟ್ಟಿದ್ದ ಅಲ್ವಾ, ಸೊ ಹಂಗಾಗಿ ನಿದ್ದೆ ಕಣ್ಣಲ್ಲೇ ಇದ್ದ, ಅಳ್ತಾನೆ ಇದ್ದ. ಸರಿ ಅಂತ ಹೇಳ್ಬಿಟ್ಟು ಅವ್ನು ಸ್ವಲ್ಪ ಎತ್ಕೊಂಡು ಅವನ್ನ ಸಮಾಧಾನ ಮಾಡಿಸ್ತಾ ಇದ್ದೀನಿ. ಇನ್ನು ಹಸ್ಬೆಂಡ್ ಕೂಡ ಹೊರಟ್ರು. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಏನು ಅನಿಸ್ತು ಈ ವಿಡಿಯೋ ಮುಖಾಂತರ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.